So once again welcome back to my channel called Daily Dum Dum. So ಒಂದು ಡೈಲಾಗ್, ಸಾರಿ, ಇದು ಡೈಲಾಗ್ ಹೇಳಿ ಹೇಳಿ ತುಂಬ ಬೋರ್ ಆಯಿತು. So let's try something different next time. So ಈಗ ನಾನು ಹೋಗ್ತಿದ್ದೇನೆ ಡ್ಯೂಟಿಗೆ. ಸೊ ತುಂಬ ಕೆಲಸ ಎಲ್ಲ ಮಾಡಿ ಸುಸ್ತಾಗಿದೆ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೋಟೋ ವ್ಲಾಗ್. ಸೊ ನಾನು ಕೆಲಸಕ್ಕೆ ಹೋಗೋ ತನಕ ಜಾಣೆ. ಸೊ ನಾನು ಕೆಲಸಕ್ಕೆ ಹೋಗೋ ತನಕ ರೋಡ್ ಮಿಡ್ಲಲ್ಲಿ ಏನಾಗುತ್ತೆ, ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಆಗಬಹುದು, ಏನೇನೆಲ್ಲ ಆಗಬಾರ್ದು, ಏನೆಲ್ಲ ಆಗುತ್ತೆ ಅದನ್ನೆಲ್ಲ ತೋರಿಸ್ತೇನೆ. ಸೊ ಚಲೋ ಹೋಗುವ. ಸೊ ನಾನು ನನ್ನದು ಮನೆಯಿಂದ ಸೀದಾ ಮಣಿಪಾಲಕ್ಕೆ. ಸೊ ಮಣಿಪಾಲದ ಡ್ಯೂಟಿ ಮುಗಿಸಿ ಮನೆಗೆ ಬರುವಾಗ 7:30 ಗಂಟೆ ಆಗ್ತದೆ. ಸೊ ಹೋಗುವಾಗ ಒಂದು ವ್ಲಾಗ್ ಮಾಡ್ಕೊಂಡು ಹೋಗ್ತೇನೆ, ಬರುವಾಗ ಒಂದು ವ್ಲಾಗ್ ಮಾಡ್ಕೊಂಡು ಬರ್ತೇನೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಮನಸ್ಸಾದರೆ ನಾನು ಹಾಕ್ತೇನೆ, ಮನಸ್ಸಾಗಿಲ್ಲ ಅಂದರೆ ಹಾಕೋದಿಲ್ಲ. ಯಾಕೆ ಅಂತ ಹೇಳಿದರೆ ಮನಸ್ಸಿಲ್ಲದೆ ಯಾವುದು ಕೆಲಸ ಕೂಡ ಮಾಡಬಾರ್ದು ಅಂತ ಗಾಂಧೀಜಿ ಹೇಳಿದಾರಂತೆ, ನನಗೆ ಗೊತ್ತಿಲ್ಲ. ಉಫ್. ಸೊ ತುಂಬ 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 ಅಂದರೆ ತುಂಬ ಬಿಸಿಲುಂಟು. ಸೊ ಇನ್ನು ಬಿಸಿಲಿನ ಸೀಸನ್, ಬೇಸಿಗೆಗಾಲ ಸ್ಟಾರ್ಟ್ ಆಗ್ತದೆ, ಸ್ಟಾರ್ಟ್ ಆಯಿತು ಮೋಸ್ಟ್ಲಿ. ಸೊ ಇನ್ನು ಬೆವರುವಂಥ ಸಮಯ ಎಂತ ಹೇಳ್ತಾರೆ ಬೇಸಿಗೆ ಕಾಲದಲ್ಲಿ. ಬೇರೆ ಏನಂತ ನಮ್ಮ ಬೇರೆ ಎಂತ ಉಂಟು ನಮ್ಮ ಚಾನಲ್ನ ಬಗ್ಗೆ ಹೇಳಲಿಕ್ಕೆ ಅಂತ ಅಂದರೆ, ಸೊ 10 ಡೇಸ್ ಜನವರಿ 1ರಿಂದ ಜನವರಿ 10 ತನಕ ಕಂಟಿನ್ಯೂಸ್ ವ್ಲಾಗ್ ಹಾಕಿದ್ದೇನೆ. ಸೊ ರಿಯಲಿ ಹೆಕ್ಟಿಕ್ ಕೆಲಸ ಗೊತ್ತಾ, ಏನು ಗೊತ್ತಾ, ವ್ಲಾಗ್ ಮಾಡೋದು ಮತ್ತು ಎಡಿಟ್ ಮಾಡಿ ಪೋಸ್ಟ್ ಮಾಡೋದು, ಮತ್ತು ಅದಕ್ಕೆ ಪುನಃ ತಮ್ನೇಲ್ ಮಾಡೋದು, ತಮ್ನೇಲ್ ಇಷ್ಟ ಆಗಿದೆ ಚೇಂಜ್ ಮಾಡೋದು, ಅದೆಲ್ಲ ಕಿರಿಕಿರಿ ಕೆಲಸ. ಸೊ ಒಂದು ವಿಷಯ ನಾನು ಏನು ಅನ್ಸ್ಕೊಂಡೆ ಅಂತ ಹೇಳಿದರೆ, ಡಿಸೆಂಬರ್ 2 ಅಥವಾ 3ಗೆ ನಾನೊಂದು ವೀಡಿಯೋ ಹಾಕಿದ್ದೆ. ಸೊ ಅದು ಲಾಸ್ಟ್ ಇಯರ್ನ ವೀಡಿಯೋ ಆಗಿತ್ತು, ಡಿಸೆಂಬರ್ನ ವೀಡಿಯೋ ಆಗಿತ್ತು. ಅದು ಸಹ random video, 10 second, sorry 10 minutes ಇದು. ಸೊ ಅದು ನಾನು ಹಾಕಲೇ ಅಂದರೆ ಹಾಕಬಾರ್ದೇ ಅಂತ ಇಟ್ಟಿದ್ದೆ, ಅಂದರೆ ಇರಲಿ ಸಾಯಲಿ ಅಂತ ಹಾಗೆ ಇರಲಿ ಅಂತ ಇಟ್ಟಿದ್ದೆ. ನನಗೆ ಹಾಕುವಂಥ ಯಾವುದೇ ಕೂಡ ಉದ್ದೇಶ ಇರಲಿಲ್ಲ ಆಯಿತು. ಬಟ್ ಏನಾಯಿತು ಅಂತ ಹೇಳಿ, ಜನವರಿ 2 ಅಥವಾ 3ಗೆ ಹಾಕಲಿಕ್ಕೆ ವ್ಲಾಗ್ ಆಗಲಿ ಯಾವುದು ಕೂಡ ಇರಲಿಲ್ಲ. ಅಂದರೆ ಆದರೆ ನಾನು ಫುಲ್ ಬ್ಯುಸಿ ಇದ್ದೆ ಆಯಿತು. ಸೊ ಕಂಟಿನ್ಯೂಸ್ ವ್ಲಾಗ್ ಹಾಕಬೇಕಂತ ಎನ್ಸ್ಕೊಂಡಿದ್ದೆ, ಬಟ್ ಅವತ್ತು ವ್ಲಾಗ್ ಮಾಡಲಿಕ್ಕೇನಾಗಿಲ್ಲ. ಸೊ ಏನು ಮಾಡೋದು, ಪೋಸ್ಟ್ ಮಾಡಬೇಕಲ್ಲ ಅಂತ ಎನ್ಸ್ಕೊಂಡು ಪೋಸ್ಟ್ ಮಾಡಿದೆ. ಸೊ ಪೋಸ್ಟ್ ಮಾಡಿದ ಮೇಲೆ ಆ ಡಿಸೆಂಬರ್ ಫಸ್ಟ್ ವೀಕಲ್ಲಿ ತೆಗೆದಂಥ ವ್ಲಾಗು ನಾನು ಜನವರಿ ಫಸ್ಟ್ ವೀಕಲ್ಲಿ ಹಾಕಿದ್ದು, ಒಂದು ತಿಂಗಳ ನಂತರ. So that was the first video ನಂದು, ಅರೌಂಡ್ 4000 ಪ್ಲಸ್ ವ್ಯೂಸ್ ಬಂದದ್ದು. Really I was like fuck, ಇದೆಂತಾಯಿತು ಮಾರ್ರೆ ಅಂತ. ಯಾಕೆ ಅಂತ ಹೇಳಿದರೆ, ನಾವು ಯಾವುದಕ್ಕೆ ಎಫರ್ಟ್ ಕೊಟ್ಟು ಮಾಡಿರ್ತೇವೆ ನೋಡಿ, ನಾವು ಅಂದರೆ ಯಾವುದಾದ್ರೆ ಒಂದು ವ್ಲಾಗ್ ಆಗಿರ್ಬೋದು, ಎಫರ್ಟ್ ಕೊಟ್ಟು ಈ ಥರ ಬರಬೇಕು ಆ ಥರ ಬರಬೇಕು ಅಂತ ನಾವು ಎಣಿಸ್ಕೊಂಡು ಲೈಕ್ಸ್ ತುಂಬ ಬರಬೇಕು ಅಥವಾ ಜನರಿಗೆ ಲೈಕ್ ಆಗಬೇಕು, ಜನರಿಗೆ ಇಷ್ಟ ಆಗಬೇಕು ಮಾಡಬೇಕು ಅಂತ ಎಣಿಸ್ಕೊಂಡು ನಾವು ಮಾಡ್ತೀವಲ್ಲ, ಅದು ಯಾವತ್ತೂ ಕೂಡ ಸಕ್ಸಸ್ ಕೊಡೋದಿಲ್ಲ. ಅಂದರೆ ನಾವು ಎಣಿಸಿದಷ್ಟು ಕೂಡ ಸಕ್ಸಸ್ ಆಗಿರ್ಬೋದು, ನಾವು ಎಣಿಸಿದಷ್ಟು ನಮ್ಮ ಎಕ್ಸ್ಪೆಕ್ಟೇಷನ್ ಕೂಡ ರೀಚ್ ಆಗೋದಿಲ್ಲ. ಬಟ್ ಇದೊಂದು ವೀಡಿಯೋ ನಾನು ಹಾಕಿದ್ದೇನೆ ನೋಡಿ, ಅದು ನನಗೆ ಒಂದು ಲೆಸನ್ ಕೊಡ್ತೀನಿ. ಏನು ಅಂತ ಹೇಳಿದರೆ, so we have to try every day every time and ಯಾವತ್ತು ಕೂಡ ಎಂತ ಹೇಳ್ತಾರೆ, ಆಗೋದಿಲ್ಲ ಅಥವಾ ಬೇಡ ಅಂತ ಸುಮ್ಮನೆ ಇರಬಾರ್ದು. ನಮ್ಮ ಕೈಯಲ್ಲಿ ಏನು ಪ್ರಯತ್ನ ಆಗ್ತದೆ ನಾವು ಮಾಡ್ತಿರ್ಬೇಕು. ಯಾಕಂತ ಹೇಳಿದರೆ don't know ನಮಗೆ ದೇವರು ಏನು ಬರೆದಿಟ್ಟಿದ್ದಾರೆ ಅಂತ. ಸೊ ಫಾರ್ ಎಕ್ಸಾಂಪಲ್ ಈಗ ನೀವು ನಾನು ಹೇಳಿದ್ದೆ ನೋಡ್ಬೋದು, ವ್ಲಾಗೇ ಪೋಸ್ಟ್ ಮಾಡಬಾರ್ದು ಅಂತ ಎಣಿಸ್ಕೊಂಡು ಇಟ್ಟಿದ್ದೆ ಹಾಗೆ, ಬಟ್ ಪೋಸ್ಟ್ ಮಾಡಿದೆ, ಇಷ್ಟಿಷ್ಟು ವ್ಯೂಸ್ ಬಂತು. ಲಿಟಲ್ ನನಗೆ ಎಂತಾಯಿತು ಅಂತ ಹೇಳಿದರೆ ಶಾಕ್ ಆಯಿತು. ಈ ಒಂದು 18 ಸಬ್ಸ್ಕ್ರೈಬರ್ಸ್ ಒಂದು ವೀಡಿಯೋದಲ್ಲಿ ನನಗೆ ಲಿಟ್ರಲಿ ಸೈಕ್ ಆಯಿತು, ಎಂತ ಮಾರ ಇದು ಅಂತ. ಅದಾದಮೇಲೆ ನಾನು ಈ ಇಯರ್ ಸ್ಟಾರ್ಟಿಂಗಲ್ಲೇ ತುಂಬ ತುಂಬ ಹೆವಿ ಆಯಿತು ನನಗೆ ಕೆಲಸ. ನಮ್ಮದು ಕೆಲಸ ಆಗಿರ್ಬೋದು, ಸ್ವಚ್ಛತೆ ಕ್ಲೀನಿಂಗ್ ಆಗಿರ್ಬೋದು, ಸ್ವಚ್ಛತೆ ಕ್ಲೀನಿಂಗ್ನದ್ದಾಗಿರ್ಬೋದು. ನನ್ನ ಸ್ವಚ್ಛತೆ ಕ್ಲೀನಿಂಗ್ ಅಂತ ಹೆಸರಿಟ್ಟಿದ್ದೇನೆ, ಬಟ್ ಸ್ವಚ್ಛತೆ ಕ್ಲೀನಿಂಗ್ ಅಂತ ಹೇಳಲಿಕ್ಕೆ ನನಗೇನೆ ಕಷ್ಟ ಆಗ್ತದೆ. ಸೊ ಸ್ವಚ್ಛತೆ ಕ್ಲೀನಿಂಗ್ನ ಕೆಲಸ ತುಂಬ ತುಂಬ ಹೆವಿ ಆಗ್ತಾ ಉಂಟು. ಹೆವಿ ಆಗ್ತಾ ಉಂಟು ಅಂತ ಹೇಳಿದರೆ ತುಂಬಾ ಆರ್ಡರ್ಸ್ ಬರ್ತಾ ಇದೆ. ಸೊ ಆರ್ಡರ್ಸ್ ದಿನಕ್ಕೆ 2-3 ತಗೊಂಡು ಇಡ್ತೇವೆ. ಮಾಡಲಿಕ್ಕೆ ಕೆಲಸ ಜನ ಸಾಕಾಗೋದಿಲ್ಲ, ಲೇಬರ್ ಸಾಕಾಗೋದಿಲ್ಲ. ಸೊ ಒದ್ದಾಡ್ತೇವೆ ಕೆಲಸ ಮಾಡಲಿಕ್ಕೆ. ಸೊ ಒದ್ದಾಡಿ ಒದ್ದಾಡಿ ಬೆಳಗ್ಗೆ ಹೊರಟು ಕೆಲಸಕ್ಕೆ, ಅಲ್ಲಿಂದ ನಾನು ಡ್ಯೂಟಿಗೆ ಹೊರಟು ಮತ್ತೆ ಅಲ್ಲಿಂದ ಪುನಃ ಕೆಲಸ ಎಲ್ಲ ಮಾಡಿ ಬರುವಾಗ ಮನೆಗೆ 8-9 ಗಂಟೆ ಆಗುತ್ತೆ. ಟು ಬಿ ಫ್ರ್ಯಾಂಕ್ ರಿಯಲಿ ಅದು ತುಂಬ ಒಂದು ಕಷ್ಟದ ಕೆಲಸ ಹೇಳ್ಬೋದು. ಅದರ ಮಿಡ್ಲಲ್ಲಿ ಪುನಃ 7-8 ಗಂಟೆಗೆ ಮನೆಗೆ ಬಂದರೆ ಸೊ ಬೇರೆ ಒಂದು ಕೆಲಸ ಇದೆ, ಅದೊಂದು ಆದ ನಂತರ ವ್ಲಾಗ್ ಎಡಿಟ್ ಮಾಡಬೇಕು. ಸೊ ವ್ಲಾಗ್ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ಸೊ ಶೆಡ್ಯೂಲ್ ಮಾಡಿ ಪೋಸ್ಟ್ ಮಾಡಬೇಕು ನೆಕ್ಸ್ಟ್ ಡೇಗೆ. ಸೊ ಅದು ಪೋಸ್ಟ್ ಆದಮೇಲೆ ಅದರಲ್ಲಿ ರಿಸ್ಟ್ರಿಕ್ಷನ್ಸ್ ಉಂಟಾ ಅಥವಾ ಕಾಪಿರೈಟ್ಸ್ ಇದೆಯಾ ಅಂತ ನೋಡಬೇಕು. ಅದೆಲ್ಲ ನೋಡಿ, ಅದೆಲ್ಲ ಮಾಡಿ, ಅದೆಲ್ಲ ಮಲಗುವಾಗ ರಾತ್ರಿ 12-1 ಗಂಟೆ, ಪುನಃ ಬೆಳಿಗ್ಗೆ ಎದ್ದು ಪುನಃ ಅದೇ ರೊಟೀನಲ್ಲಿ ಪುನಃ ಅದೇ ಕೆಲಸ, ಅದೇ ಹೆಕ್ಟಿಕ್ ಲೈಫು, ಅದೇ ಕಿರಿಕಿರಿ ಲೈಫು. ಯಾರಿಗೆ ಬೇಕು ಗುರುವೇ ಇದೆಲ್ಲ ಅಂತ ಅನಿಸ್ತದೆ. So but thing is we have to try each and every day, each and every time. ಯಾಕೆ ಅಂತ ಹೇಳಿದರೆ ನಾವು ಟ್ರೈ ಮಾಡಿದರೆ ಮಾತ್ರ ಯಾವುದು ಕೂಡ ಆಗೋದು. ಸೊ ಟ್ರೈ ಮಾಡಿದರೆ ಯಾವುದು ಕೂಡ ಆಗೋದಿಲ್ಲ ಅಂತೆ. ಸೊ ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಫಕ್ ನಂದು ಎಂತ ಹೇಳ್ತಾರೆ, ನಾಲಿಗೆ ತೊದಲ್ತದೆ. ಸೊ ಎಲ್ಲರಿಗೂ ಕೂಡ ಗೊತ್ತಿರ್ತದೆ ಏನು ಅಂತ ಹೇಳಿದರೆ ಟ್ರೈ ಮಾಡಿದರೆ ಮಾತ್ರ ಆಗೋದು ಆ್ಯಂಡ್ ಟ್ರೈ ಮಾಡ್ತಾನೆ ಇರಬೇಕು. But the thing is try ಮಾಡಬೇಕು ಆ್ಯಂಡ್ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ ಕನ್ಸಿಸ್ಟೆಂಟಾಗಿ ಇರಲಿಕ್ಕೆ ಯಾರಿಗೆ ಸಹ ಕೂಡ ಎಂತ ಹೇಳ್ತಾರೆ ಮನಸ್ಸಾಗೋದಿಲ್ಲ. ಈ ಒಂದು ನನಗೆ ಸಹ ಆಗ್ತಾಯಿಲ್ಲ, ಬಟ್ ನಾನು ಏನೋ ಮಾಡಬೇಕು ಮಾಡಬೇಕು ಅಂತ ನನಗೆ ನಾನೇ ಪುಷ್ ಮಾಡ್ತಾಯಿದ್ದೇನೆ. ಸೊ ನನಗೆ ಪುಷ್ ಯಾರು ಕೂಡ ಕೊಡ್ತಾ ಇಲ್ಲ. ಸೊ ನನಗೆ ನಾನು ಪುಷ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ 10 ಡೇಸ್ ನಾನು ವ್ಲಾಗನ್ನು ಪೋಸ್ಟ್ ಮಾಡಿದ್ದೇನೆ ಅಂತ ಹೇಳಿದರೆ ರಿಯಲಿ ನನಗೆ ಒಂದು ಎಂತ ಹೇಳ್ತಾರೆ ಒಂದು ಆಶ್ಚರ್ಯಕರವಾದ ವಿಷಯ ಅಂತ ಹೇಳ್ಬೋದು. ಸೊ ನಂದು ಕನ್ನಡ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸೊ ಆಶ್ಚರ್ಯವಾದ ವಿಷಯ ನನಗೇನೆ. I was like fuck 10 days ಆಗಿ ಹೋಯ್ತು ಎಷ್ಟು ಬೇಗ ಅಂತ. ಸೊ ದಿನ ನಮಗೋಸ್ಕರ ಕಾಯೋದಿಲ್ಲ. 2025 ಹೇಗೆ ಬಂತು ಹೇಗೆ ಹೋಯ್ತು ಗೊತ್ತಾಗಲಿಲ್ಲ. So 2026 let's smash it, let's use it. ಯಾಕೆ ಅಂತ ಹೇಳಿದರೆ 2026 ನಮ್ಮದಾಗಿರಬೇಕು. ಸೊ 2026 ನಮ್ಮದು. ನೋಡೋಣ ಏನಾಗುತ್ತೆ. ಸತ್ತೋಗ್ಲಿಕ್ಕೆ ಗಾಡಿ ಗುರಿಯಲ್ಲಿ ಇತ್ತು. ನಮಗೆ ಬಾಯ್ಸಿಗೆ ಯಾವುದು ಏನು ಕೂಡ ಬೇಜಾರಾಗೋದಿಲ್ಲ, ಬಟ್ ಗಾಡಿ ಒಂದು ಗುರಿಗೆ ಬಿತ್ತು ಅಂತ ಹೇಳಿದರೆ ಅದರಲ್ಲಿರುವಂಥ ನೋವು ಬೇರೆ ಯಾವುದರಲ್ಲೂ ಕೂಡ ಇಲ್ಲ. ಅರೆ ಯಾರ್ ಟ್ರಾಫಿಕ್.
ಸೊ ನಮ್ಮ ಕಲ್ಸಂಗ ಜಂಕ್ಷನಲ್ಲಿ ಒಂದು ಏನಾಯಿತು, ಒಂದು ಒಳ್ಳೆ ಏನಾಯಿತು ಅಂತ ಹೇಳಿದರೆ, ಸೊ ಇಲ್ಲಿಂದ ಒಂದು ರೋಡ್ ರಿಪೇರಿ ಮಾಡಿದರು. ಸೊ ಇದೊಂದು ಎಂತ ಹೇಳ್ತಾರೆ, ವರದಾನ ಕೊಟ್ಟಾಗೆ ಆಯಿತು ನಮ್ಮ ಅಂತ ಲೋಕಲ್ಸ್ ರೈಡರ್ಸ್ನವರಿಗೆ, ತಿರುಗಾಡುವವರಿಗೆ ಡೈಲಿ ಇಲ್ಲಿ. ಹಾಗೆ ಬೇರೆ ಏನು ಹೇಳಲಿಕ್ಕಿದೆ, ಬೇರೆ ಏನು ಹೇಳಲಿಕ್ಕಿಲ್ಲ. ನಮ್ಮ ಚಾನಲ್ ಆಗಿರ್ಬೋದು ಅಥವಾ ನಮ್ಮದು ಎಂತ ಹೇಳ್ತಾರೆ ಎಫರ್ಟ್ಸ್ನ ಬಗ್ಗೆ ಆಗಿರ್ಬೋದು. ಎಫರ್ಟ್ಸ್ನ ಬಗ್ಗೆ ಹೇಳಿ ಏನು ಪ್ರಯೋಜನ ಹೇಳಿ? ಯಾಕೆ ಅಂತ ಹೇಳಿದರೆ ಎಫರ್ಟ್ಸ್ ಎಲ್ಲರೂ ಕೂಡ ಮಾಡ್ತಾರೆ, ಬಟ್ ಎಲ್ಲರೂ ಕೂಡ ಹೇಳ್ಕೊಳ್ಳಲ್ಲ. ನಾವು ಮಾಡ್ತೇವೆ, ನಾವು ಹೇಳ್ತೇವೆ, ನಾವು ಏನೆಲ್ಲ ಮಾಡ್ತೇವೆ ನಾವು ಅದನ್ನೆಲ್ಲ ಹೇಳ್ತೇವೆ. ಸೊ that is why ನನ್ನ ಚಾನಲ್ನ ಹೆಸರಿಟ್ಟದ್ದು Daily dum dum ಅಂತ. ಸೊ ಡೈಲಿ ನಾವೇನೆಲ್ಲ ಮಾಡ್ತೇವೆ ಅದಕ್ಕೆ ನಾವು dum dum, daily dum dum ಆಗಿ ಏನೆಲ್ಲ ಮಾಡ್ತೇವೆ ಅದನ್ನೆಲ್ಲ ನಾವು ನಿಮಗೆ ಹೇಳ್ತೇವೆ ನಮ್ಮ ಚಾನಲ್ನಲ್ಲಿ. That is why our channel is special. That's why we call our channel as Daily Dum Dum. ಓ ಬ್ಯಾವರ್ಸಿ ಲಾರಿದೆ, ಓ ಮೈ ಗಾಡ್. ಸೊ ಯಾರಿಗಾದರೂ ಲೈಫಲ್ಲಿ ತುಂಬ ಸಿಟ್ಟು ಬರ್ತದೆ, ತುಂಬ ಇರಿಟೇಷನ್ ಆಗ್ತದೆ, ಅಥವಾ ನಮಗೆ ಪೇಷನ್ಸ್ ಬೇಕು ಅಂತ ಇದ್ದರೆ ಲೈಫಲ್ಲಿ ವ್ಲಾಗ್ ಮಾಡಿ, ಎಡಿಟ್ ಮಾಡಿ, ಪೋಸ್ಟ್ ಮಾಡಿ, ಅದು ಹೇಗೆ ಇರಲಿ ಯಾವುದೇ ರೀತಿ ಇರಲಿ ಪೋಸ್ಟ್ ಮಾಡಿ. ಸೊ ನಿಮಗೆ ಲೈಫಲ್ಲಿ ಕನ್ಸಿಸ್ಟೆನ್ಸಿ ಬರ್ತದೆ. ಲೈಫಲ್ಲಿ ನಿಮಗೆ ಎಂತ ಹೇಳ್ತಾರೆ, ಸಿಟ್ಟು ಬರುವವರಿಗೆ ಸ್ವಲ್ಪ ಪೇಷನ್ಸ್ ಬರ್ತದೆ. ಸೊ ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, let it be ಅನ್ನೋ ಥರ. ಅಂದರೆ ಏನೇ ನಾವೀಗ ಲೈಫಲ್ಲಿ ಕೆಲವು ಸಲ ಎಣಿಸಿರ್ತೇವೆ, ನಾವು ಎಣಿಸಿದ ಆಗಬೇಕು ಅಂತ, ಬಟ್ ಆಗೋದಿಲ್ಲ. ಸೊ ವ್ಲಾಗ್ ಮಾಡುವಾಗ ಏನಾಗ್ತದೆ ಅಂತ ಹೇಳಿದರೆ, ನಾವು ಎಣಿಸಿ ನಾವು ಪೋಸ್ಟ್ ಮಾಡ್ತೇವೆ, ಸೊ ವ್ಯೂಸ್ ಬರೋದಿಲ್ಲ. ಸೊ ಇಲ್ಲಿಯ ಮಾಡುವ ಟ್ರೈ ಮಾಡುವ, ನಮ್ಮದು ನಮಗೇನು ಟ್ರೈ ಮಾಡಲಿಕ್ಕೇನು ಅನ್ನೋ ಥರ ಆಗಿರ್ತದೆ. ಸೊ ಅದೊಂದು ಪಾಸಿಟಿವ್ ವೈಬ್ ಬರ್ತದೆ ವ್ಲಾಗ್ ಮಾಡೋದ್ರಿಂದ. ಭಾಳ ದೊಡ್ಡ ಮಟ್ಟಿನಲ್ಲಿ ಬಿಲ್ಡಿಂಗ್ ಆಗ್ತಾ ಉಂಟು. ನನ್ನೊಟ್ಟಿಗೆ ಕೋಟಿ ಕಟ್ಟಲಿಕ್ಕಿದ್ರೆ ನಾನು ಕೂಡ 4 ಬಿಲ್ಡಿಂಗ್ ಮಾಡಿ ಕಾಸು ಮಾಡ್ತಾ ಇದ್ದೆ, ಬಟ್ ಕೋಟಿ ಅಲ್ಲ, ನಮ್ಮೊಟ್ಟಿಗೆ ಗೋಟಿ ಕೂಡ ಇಲ್ಲ. ಸೊ ಇನ್ನೇನು ಮಣಿಪಾಲಕ್ಕೆ ರೀಚ್ ಆದೆ. So coin circle, beautiful coin circle. So ನಾನು ಯಾಕೆ ರಾಂಗ್ ಸೈಡಲ್ಲಿ ಹೋದೆ? ನನ್ನ ಕಾರ್ನವನು ನೋಡಿಸ್ಕೊಂಡು ನಾನು ಕೂಡ ಅವನ ಹಿಂದೆ ಹೋದೆ, ಸತ್ತೋಗಲಿ. ಸೊ ಮಣಿಪಾಲ ಬಂತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇನೆ ಹೇಳ್ತಾ ಇವತ್ತು ವ್ಲಾಗ್ ಎಂಡ್ ಮಾಡ್ತೇನೆ. ತುಂಬ ತುಂಬ ಟಯರ್ಡ್ ಆಗಿದೆ. ಕೆಲಸಕ್ಕೆ ಹೋಗಿ ಸ್ವಲ್ಪ ಮಲಗಲಿಕ್ಕೆ ಸಿಕ್ಕಿದ್ರೆ ಒಳ್ಳೆ ಇತ್ತು, ಬಟ್ ಮಲಗಲಿಕ್ಕೆ ಆಗಲ್ಲ, ಏನು ಮಾಡೋದು ಹೇಳಿ ಹೇಳ್ತಾ ನನ್ನ ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇನೆ. ಸೊ ಟಿಲ್ there ಎಲ್ಲರೂ ಕೂಡ take care, tata, bye bye ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ಸೊ ನಂದು ಹೀಗೆ ವ್ಲಾಗ್ ಹೀಗೇ ಇರ್ತದೆ. ಯಾಕೆಂತ ಹೇಳಿದರೆ ನನಗೆ ತುಂಬ ಎಡಿಟ್ ಮಾಡಿ ಪೋಸ್ಟ್ ಮಾಡಲಿಕ್ಕೆ ನನಗೆ ತುಂಬ ಟೈಮ್ ಇಲ್ಲ. ಹಾಗಾಗಿ ನಾನು ನನ್ನದು ಹೇಗೆ ವ್ಲಾಗ್ಸ್ ಇರ್ತದೆ ತುಂಬ ಅನ್ಫಿಲ್ಟರ್ಡ್ ಆಗಿ ನಾನು ಎಡಿಟ್ ಮಾಡಿ ಹಾಕ್ತೇನೆ. ಸೊ ನಾನು ಮಾತಾಡುವ ಸ್ಟೈಲ್ ಆಗಿರ್ಬೋದು, ಅಥವಾ ನನ್ನ ಥರದ ವ್ಲಾಗು, ಅಥವಾ ನಮ್ಮ ಥರದ ಒಂದು ಕಂಟೆಂಟ್ ಯಾರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಕೊಡ್ತೇನೆ. ಒಂದು ಡಿಫರೆಂಟಾಗಿ ವ್ಲಾಗ್ ಇರ್ತದೆ ನಮ್ಮದು. ಸೊ ಸರ್ ಅವರು ಕಾಲು ಮೇಲ್ಗಡೆ ಇಟ್ಕೊಂಡಿದ್ದಾರೆ, ಭಯಂಕರ ಇದ್ದಾರೆ ಅವರು.
So see you in the next vlog. So till there, take care, subscribers and viewers. ಗೆಪ್ಲೆಮ್ಮ. ಅಂದ್ ಇರನ್ ಪಾಡ ಚಾನಲ್ ಆ ಯಾರು ರೆಕಾರ್ಡ್ ಬಂದ ಬರ್ತೀನಿ ಇಡ ಮಾತ್ರ. ಹ್ಞೂ, ಇರು ಪಾಡುವಾರ ಪಾಡಂದುಲ್ಲಾರ ಯೂಟ್ಯೂಬ್ ಮಂತಂದುಲ್ಲಾರ ಇರು? ಏನೇ ಪುರ್ಸದಿಜ್ಜಿ ಮಾರೆ, ಆತ್ಲ ಬಿಸಿ ಇರು. ಏನೇ ಬಿಸಿ ಉಂಡು ಇರಗ ಅಂಚಲ ಉದಾಸೀನ ಮಂತನ ಓಲ ಆಪುಜದೆ. <laughs> ಆ ಒಂದು ಯಾನ್ ಅಡ್ಡಲ್ಲ ಆಯ್ತಾ. ಪೋಲ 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 ಅಂತ ಕಲ್ಕೊಂದನು. ಅವೇ ಕಲ್ಕೊಂದನದ ಮಿಷಿನ್ the secure. ಈರೊಂಜಿ ಬಾಯ್ ಪನ್ಲೆ. <laughs> ಮತ್ತೆ ಪಾರ್ಕಿಂಗ್ ಉಂಡದೆ ತಿರ್ತಲು ಉಂಡದೆ.